ಆಪರೇಷನ್ ಸಿಂಧೂರ ಈ ಕಾರ್ಯಾಚರಣೆಯನ್ನ ಪ್ರೋತ್ಸಾಹಿಸಿ ಮತ್ತು ಇದರ ಸಂಭ್ರಮವನ್ನ ಹೆಚ್ಚಿಸುವ ಸಲುವಾಗಿ ಸಿಂಧೂರ್ ವಿಜಯೋತ್ಸವ ಮಂಗಳೂರು ಮತ್ತು ಉಡುಪಿಯಲ್ಲಿ ನಡೆಯಿತು. ಪಿವಿಎಸ್ ಬಳಿಯ ಬಿಜೆಪಿ ಕಚೇರಿಯಿಂದ ಕಾಲ್ನಡಿಗೆಯಲ್ಲಿ ಹೊರಟು ಲಾಲ್ಬಾಗ್ನಲ್ಲಿ ಸಿಂಧೂರ್ ವಿಜಯೋತ್ಸವದ ಸಭಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಠಾಧೀಶರಾದ ಒಡಿಯೂರು ಸ್ವಾಮೀಜಿ, ವಜ್ರದಿ ಸ್ವಾಮೀಜಿ ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಸಾಮಾಜಿಕ ಕಾರ್ಯಕರ್ತೆ ರಶ್ಮಿ ಸಾಮಂತ್ ಹಾಗೂ ಕರ್ನಲ್ ಸುಧೀರ್ ಪೈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಕಾಲ್ನಡಿಗೆಯಲ್ಲಿ ಎರಡು ಸಾವಿರಕ್ಕೂ ಅಧಿಕ ಸಂಖ್ಯೆಯಲ್ಲಿ ಜನರು ಮಳೆಯಲ್ಲಿ ಕೊಡೆ ಹಿಡಿದು ಭಾಗವಹಿಸಿದರು.
ಅಂಗಣವನ್ನು ತಲುಪಿದೆ. ಬಂದಂತ ಎಲ್ಲ ದೇಶಭಕ್ತರಲ್ಲಿ ಕಳಕಳಿ.
ಬೋಲೋ ಭಾರತ್ ಮಾತಾ ಕಿ ಆಗ್ತಾ ಇದೆ ಎನ್ನುವುದನ್ನ ತೋರಿಸುವಂತಹ ಸಿಂಗಲ್ ಸಬಲರಲ್ಲ ನಾವು. ನೀವೇನಾದ್ರೂ ನಮಗೆ ನಾವು.
ಒಂದು ವಾರ್ ಅಲ್ಲಿ ಹತ್ತಿರ ಹೋಗಿ ಮಾಡಿ ನಮ್ಗೆ ತುಂಬಾ ಚೆನ್ನಾಗಿ ತಿಳಿಯಿತು. ನಮ್ಮ ದೇಶದ ಹೊರಗಡೆ ಇರುವ ಶತ್ರುಗಿಂತ ನಮ್ಮ ದೇಶದ ಒಳಗಡೆ ಕೆಲವು ಶಕ್ತಿಗಳು.